ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇವೆ. ಗೋಧಿ ಒಂದು ಕಾಲು ಕೆ ಜಿ ಗೋಧಿ ಮತ್ತು ಬಾಳೆಹಣ್ಣು ಬಾಳೆಹಣ್ಣು ಹಾಕಿ ಮಾಡುವಂಥ ರೆಸಿಪಿ. ಇದೀಗ ಒಂದು ಕಾಲು ಕೆ ಜಿ ಕಾಲು ಕೆ ಜಿಯನ್ನು ಗೋಧಿಯನ್ನು ಒಂದು ನಾಲ್ಕು ಗಂಟೆ ಹಿಂದೆ ನೆನ್ ನೆನೆಸಿಟ್ಟಿದ್ದೇನೆ. ಈಗ ಒಳ್ಳೆ ನೆಂದಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡುವ. ಮತ್ತು ಇದು ಮಿಕ್ಸಿಗೆ ಹಾಕುವ. ಇದನ್ನು ಸಹ ಬಾಳೆಹಣ್ಣು ಸಹ ಸಿಪ್ಪೆ ತೆಗೆದು ಅದಕ್ಕೆ ಮಿಕ್ಸಿಗೆ ಹಾಕುವ. ಇದು ಮನೆಯಲ್ಲೇ ಆದ ಬಾಳೆಹಣ್ಣು ಆಗಿದ್ದರಿಂದ ವಾಶ್ ಮಾಡಿದ್ದೇನೆ, ಸಿಪ್ಪೆ ಸಮೇತ ಹಾಕಿದ್ದೇನೆ. ತುಂಬ ವಿಟಮಿನ್ಸ್ ಇರುತ್ತೆ ಸಿಪ್ಪೆಯಲ್ಲಿ. ಇದು ಹೊರಗಿಂದ ಮಾರ್ಕೆಟಿಂದ ತಂದರೆ ಮದ್ದು ಹಾಕಿದ್ದಿದ್ರೆ, ಅವರು ಹಣ್ಣಾಗ್ಲಿಕ್ಕೆ ಮದ್ದು ಹಾಕಿದ್ದಿದ್ರೆ ಹಾಗೆ ಸಿಪ್ಪೆ ಸಮೇತ ಹಾಕಬೇಡಿ. ಕೆಲವು ಹಣ್ಣಾಗಲಿಕ್ಕೆ ಮದ್ದು ಹಾಕೋದಿಲ್ಲ, ಅಂಥ ಬಾಳೆಹಣ್ಣು ಸಿಕ್ಕಿದರೆ ನೀವು ಇಡೀ ಹಾಕಿ. ಇದು ಸಣ್ಣ ಸಣ್ಣ ಬಾಳೆಹಣ್ಣು ನಮ್ಮ ಮನೆಯಲ್ಲಿ ಯಾರದ್ದು ಸಣ್ಣ ಸಣ್ಣ ಬಾಳೆಹಣ್ಣು ಒಂದು ಐದಾರು ಹಾಕಿದ್ದೇನೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ತೇನೆ. ಕಲ್ಲುಪ್ಪು ಹಾಕಿದ್ದೇನೆ. ಕಲ್ಲುಪ್ಪನ್ನು ಯೂಸ್ ಮಾಡಿ, ತುಂಬ ಬೆಟರು, ಒಳ್ಳೆಯದಿರುತ್ತೆ. ಯಾರಿಗೆ ಸಿಹಿ ಬೇಕೋ ಅವರು ಸಕ್ಕರೆ ಬೆಲ್ಲ ಹಾಕ್ಕೊಳ್ಬೋದು ಸ್ವಲ್ಪ, ಅದು ಟೇಸ್ಟ್ ನೋಡ್ಕೊಂಡು ಹಾಕ್ಬೋದು. ಯಾಕಂದರೆ ಬಾಳೆಹಣ್ಣು ಸ್ವೀಟ್ ಇರುತ್ತೆ, ಹಾಗಾಗಿ ನಾನು ಸಕ್ಕರೆ ಬೆಲ್ಲ ಯಾವುದು ಹಾಕ್ತಾಯಿಲ್ಲ. ಬೇಕಾದರೆ ಕೆಲವರಿಗೆ ಮತ್ತೆ ಸಹ ಆ್ಯಡ್ ಮಾಡ್ಬೋದು. ಈಗ ಸ್ವಲ್ಪ ನೀರು ಹಾಕ್ತೇನೆ, ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ನೀರು ಹಾಕ್ತೇನೆ. ನೋಡಿ, ಗ್ರೈಂಡ್ ಆಯಿತು. ನೋಡಿ, ಗೋಧಿ ಹಿಟ್ಟಿನ ಬ್ಯಾಟರ್ ರೆಡಿ ಆಯಿತು. ಗೋಧಿ ಗೋಧಿ ಮತ್ತು ಬಾಳೆಹಣ್ಣು ಎರಡು. ಇದು ಎಣ್ಣೆ ಹಚ್ಚಲಿಕ್ಕೆ ತೆಂಗಿನಕಾಯಿ ಚುಟ್ಟನ್ನು ತೆಗಿತಾ ಇದ್ದೇನೆ. ಗ್ಯಾಸ್ ಮೇಲೆ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೇನೆ. ಈಗ ನಾನು ಇದು ತೆಂಗಿನ ಜುಟ್ಟು ತೆಗೆದಿದ್ದೆಲ್ಲ, ಅದರಲ್ಲೇ ಸ್ವಲ್ಪ ತುಪ್ಪ ತಗೊಂಡಿದ್ದೇನೆ. ಇದನ್ನೀಗ ಅಪ್ಲೈ ಮಾಡ್ತೇನೆ. ನೋಡಿ, ಈ ಥರ ನೀವು ಅಪ್ಲೈ ಮಾಡ್ಬೋದು. ಈಗ ಒಂದೊಂದೇ ದೋಸೆ ಹಾಕಿ ಮಾಡ್ತೇನೆ. ಬೆಂದಿದೆ, ಪಲ್ಟಿ ಮಾಡಿದ್ದೇನೆ. ಒಂದೆರಡು ನಿಮಿಷ ಇರಲಿ, ಒಂದು ಸೆಕೆಂಡ್ ಇರಲಿ. ಈಗ ಇದನ್ನು ದೋಸೆಯನ್ನು ರೆಡಿಯಾಗಿ ತೆಗಿತೇನೆ. ಹೀಗೆ ಎಲ್ಲ ದೋಸೆಯನ್ನು ಮಾಡ್ಕೊಳ್ತೇನೆ. ಇದು ಬಂದವನ್ನು ಹಾಕುವಾಗ ಸ್ವಲ್ಪ ಸ್ಲೋ ಅಲ್ಲೇ ಇಡಬೇಕು ಗ್ಯಾಸನ್ನು. ನೋಡಿ, ಇಲ್ಲದಿದ್ದರೆ ಹೀಗೆ ತಿರುಗ್ತದೆ. ಅದಕ್ಕಾಗಿ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಟು ಮಾಡಿದರೆ ಒಳ್ಳೆಯದು. ಮತ್ತೆ ಬೇಕಾದರೆ ಫಾಸ್ಟ್ ಮಾಡ್ಬೋದು.
ಇದು ತುಂಬ ಟೇಸ್ಟಿ. ಮಕ್ಕಳಿಗೆ ಶಾಲೆಯಿಂದ ಶಾಲೆಯಿಂದ ಬಂದಾಗ ಟಿಫಿನ್ ಮಾಡಿ ಕೊಡಬೇಕಾದ್ರೆ ಇದನ್ನೆಲ್ಲ ಮಾಡಿದರೆ ಇದಕ್ಕೆ ಎಂತ ಬೇಡ, ಹೀಗೆ ಡೈರೆಕ್ಟ್ ತಿನ್ಬೋದು. ಅದಕ್ಕೆ ಅದು ಬಾಳೆಹಣ್ಣು ಹಾಕಿದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ಅದೇ ಗೋಧಿಯೂ ಸ್ವೀಟ್ ಆಗಿರುತ್ತೆ. ಇನ್ನೊಂದೇನೆಂದರೆ ಇದರಲ್ಲಿ ಇದು ಫೈಬರ್ ಅಂಶ ಫುಲ್ ಇರುತ್ತೆ. ಯಾಕಂದರೆ ಗೋಧಿಯನ್ನು ಒಂದು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಮಾಡಿದರೆ ಫುಲ್ ಅದು ಮೊಳಕೆ ಥರ ಮೊಳಕೆ ಬಂದ ಹಾಗೆ ಉಬ್ಬಿರ್ತದೆ. ಹಾಗಿರೋದ್ರಿಂದ ಎಲ್ಲ ನಾರು ನಾರಿನಂಶ ಗೋಧಿದು ನಮಗೆ ಸಿಗತ್ತೆ. ಪ್ಲಸ್ ಬಾಳೆಹಣ್ಣು, ಬಾಳೆಹಣ್ಣಲ್ಲಿ ಸಿಪ್ಪೆ ಸಮೇತ ಹಾಕಿದ್ರೆ ಇನ್ನೂ ಒಳ್ಳೆಯದು. ಆದರೆ ಕೆಲವು ಕಡೆ ಈಗ ಸಿಪ್ಪೆ ಸಮೇತ ಹಾಕ್ಲಿಕ್ಕೆ ಆಗೋದಿಲ್ಲ, ಅವರು ಸಿಪ್ಪೆ ತೆಗೆದು ಹಾಕ್ಬೋದು. ಹಾಗೆ ಮಾಡೋದ್ರಿಂದ ವಿಟ್ ತುಂಬ ಹೆಲ್ದಿ ವಿಟಮಿನ್ ಸ್ವೀಟ್ ಆಗಿರುತ್ತೆ, ಮಕ್ಕಳಿಗೆ ತಿನ್ನಲಿಕ್ಕೆ ಖುಷಿಯಾಗುತ್ತೆ. ಇದನ್ನು ನೀವು ಬ್ರೇಕ್ಫಾಸ್ಟಾಗಿ ಯೂಸ್ ಮಾಡೋದು, ಮಕ್ಕಳಿಗೆ ಟಿಫಿನ್ ಕೊಡಲಿಕ್ಕೆ ಮತ್ತು ಯೂಸ್ ಮಾಡ್ಬೋದು. ತುಂಬ ಹೆಲ್ದಿ ಫುಡ್. ಎಲ್ಲ ದೋಸೆ ಮಾಡಿ ಆಯಿತು ನೋಡಿ, ಎಷ್ಟು ದೋಸೆಗಳಾಗಿವೆ. ಎಷ್ಟು ಒಂದು ಕಾಲು ಕೆ ಜಿಯಲ್ಲಿ ಎಷ್ಟು ದೋಸೆ ಆಗಿದೆ ನೋಡಿ, ಎಷ್ಟು ದೋಸೆ ಆಗಿದೆ ನೋಡಿ, ಎಷ್ಟು ತುಂಬ ದೋಸೆ ಆಗಿದೆ ನೋಡಿ, ಇಷ್ಟು ದೋಸೆ ಆಗಿದೆ. ಇದು ಹೆಚ್ಚಿನ ಕೆಲವು ಮಕ್ಕಳು ಬಾಳೆಹಣ್ಣು ತಿನ್ನುವುದಿಲ್ಲ. ಅವರಿಗೆ ಈ ಥರ ನೀವು ಬಾಳೆಹಣ್ಣು ತಿನ್ನದ ಮಕ್ಕಳಿಗೆ ಈ ಥರ ದೋಸೆ ಮಾಡಿಕೊಟ್ರೆ ಬಾಳೆಹಣ್ಣು ಹೋಯಿತು, ಅದು ಮತ್ತು ಇದು ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಹಾಗಿದ್ರಿಂದ ಬ ಮಕ್ಕಳು ಖುಷಿಯಾಗಿ ತಿಂತಾರೆ. ಇದನ್ನು ನೀವು ಮನೆಯಲ್ಲಿ ಮಾಡಿ ತಿನ್ನಿ, ಮತ್ತು ನಿಮ್ಮ ಫ್ರೆಂಡ್ಸ್ನವರಿಗೂ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ಡಿಶನ್ನು ನಿಮಗೆ ತಂದು ತೋರಿಸ್ತೇನೆ, ನೀವು ಮಾಡಿ.